Hi friends, welcome to Bhava Loka. ಇವತ್ತು ಅಮ್ಮ ಬೆಂಗಳೂರಿಗೆ ಬಂದಿದ್ದಾರೆ. ಅಮ್ಮ ಮಾಡುವ ಪೆರಟಿ ಪಾಯಸ ಸೂಪರ್ ಆಗಿರ್ತದೆ. ನಾನು ಅದನ್ನ ಮಾಡ್ಲಿಕ್ಕೆ ಹೇಳಿದ್ದೇನೆ, ತಿನ್ಲಿಕ್ಕೂ ಆಸೆ ಆಗಿದೆ, ಒಂದು ವಿಡಿಯೋ ಕೂಡ ಆಗ್ತದೆ. ಪೆರಟಿ ಆಗಿದೆ, ಬನ್ನಿ ಹೇಗೆ ಪೆರಟಿ ಪಾಯಸ ಮಾಡೋದು ಹೇಗೆ ಅಂತ ನೋಡುವ.
ನೀವು ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಒಂದು ಪೆರಟಿ ಪಾಯಸ ಮಾಡ್ತಾ ಇದ್ದೇನೆ. ಅಂದರೆ ಅದು ಹಲಸಿನ ಹಣ್ಣನ್ನು ಬೇಯಿಸಿ ಅದನ್ನು ಕಾಯಿಸಿ ಮಳೆಗಾಲಕ್ಕೆ ಇಡುವುದು ನಾವು.
ಪೆರಟಿ ಅಂದ್ರೆ
ಪೆರಟಿ ಅಂದರೆ ಅದು ಒಂದು ವರ್ಷ ಅಲ್ಲ, 2 ವರ್ಷ ಬೇಕಾದರೂ ಇಡ್ಬೋದು. ಇದು ಚೆನ್ನಾಗಿ ಕಾಯಿಸ್ಬೇಕು ಅದನ್ನು. ಹಾಗೆ ಇದು ಸ್ವಲ್ಪ ಉಂಡೆ, ಅದನ್ನು ಉಂಡೆ ಮಾಡಿ ಇಡುದು ನಾವು ಇಡುವಾಗ. ಒಳ್ಳೆ ಅಷ್ಟು ಗಟ್ಟಿಗೆ ಬರಬೇಕು ಅದು ಕಾಯಿಸಿ ಕಾಯಿಸಿ. ಈಗ ನೋಡಿ ಅದು ಸ್ವಲ್ಪ ಅದನ್ನು ನೀರು ಹಾಕಿ ಕರಗಲಿಕ್ಕೆ ಇಟ್ಟಿದ್ದೇನೆ ನಾನು.
ಅದು ಗಟ್ಟಿಯಾಗಿರ್ತದೆ, ಹಾಗೆ ನೀರ್ ಹಾಕಿ ಅದನ್ನ ಈಗ
ನೀರು ಹಾಕಿಟ್ಟದ್ದು ಮೊದಲೇ ಇಟ್ಟಿದ್ದೇನೆ, ಒಂದು 6 ಗಂಟೆ ಮೊದಲೇ ಇಟ್ಟಿದ್ದೇನೆ.
ಹ್ಮ್ ಹ್ಮ್ ಹ್ಮ್
ಈಗ ನೋಡಿ, ಈಗ ಇಷ್ಟು ಕರಡಿದೆ. ಈಗ ಸ್ವಲ್ಪ ಕರಡಬೇಕದು, ಅಂದರೆ ಅದು ತೆಳ್ಳಗಾಗಬೇಕು, ಅದರಲ್ಲಿ ಪೀಸ್ ಪೀಸ್ ಸಿಕ್ಕಬಾರ್ದು ಅದು.
ಹ್ಮ್ ಹ್ಮ್
ಅಂದರೆ ಈ ಕರಗಿಸುವಾಗಲೇ ಅದು ಕರಗಿದ್ರೆ ಆಯ್ತು. ಆಮೇಲೆ ಬೇಯಿಸ್ಲಿಕ್ಕೆ ಅಂತ ನಾವು ಕುದಿಸ್ಲಿಕ್ಕೆ ಇಟ್ಟಾಗುವಾಗ ಅದು ಕರಗುವುದಿಲ್ಲ, ಹಾಗೆ ಇರ್ತದೆ ಅದು.
ಕರಗುದಿಲ್ಲ. ಹೀಗೆಲ್ಲಾದ್ರೂ ಸ್ಮೂತ್ ಆದ್ಮೇಲೆ ಮಿಕ್ಸಿಯಲ್ಲಿ ಮಾಡ್ಲಿಕ್ಕೆ ಆಗ್ತದಾ?
ಮಿಕ್ಸಿಯಲ್ಲಿ ಮಾಡ್ಬೋದು.
ಅಂದ್ರೆ ಅದು ಗಟ್ಟಿ ಇರುವ ಕಾರಣ ಅದನ್ನ ಸ್ವಲ್ಪ ನೀರ್ ಹಾಕಿ ಕಡಿದ್ರೆ ಅದು ಮಿಕ್ಸಿಯಲ್ಲಿ ಈಸಿಯಾಗಿ
ಹೌದು, ಮಿಕ್ಸಿಯಲ್ಲಿ ಸರಿ ಆಗ್ತದೆ. ಆದರೆ ಮಿಕ್ಸಿಯಲ್ಲಿ ಮಾಡಿದರೆ ಅದೊಂಥರ ತೆಳ್ಳಗೆ ಈ ಥರ ಇದು ಬರುವುದಿಲ್ಲ ಅದು.
ಟೆಕ್ಸ್ಚರ್ ಚೇಂಜ್ ಆಗ್ತದೆ.
ಟೆಕ್ಸ್ಚರ್ ಚೇಂಜ್ ಆಗ್ತದೆ.
ಸೊ ಗಡಿಬಿಡಿಯಲ್ಲಿದ್ರೆ ಮಾಡ್ಬೋದು.
ಹೌದು, ನಮಗೆ ಈಗ ಅರ್ಜೆಂಟ್ ಆಗಬೇಕು ಅಂತಂದರೆ ಈಗ ನೀರಲ್ಲಿ ಕಲಸಿ ಅದು ಮೆತ್ತಗಾದಾಗ ಮಿಕ್ಸಿಯಲ್ಲಿ ಹಾಕ್ಬೋದು. ಆದರೆ ಅದು ತೆಳ್ಳಗೆ ಒಂಥರ ಇದರಲ್ಲಿ ಬರ್ತದೆ, ಅದು ಈ ರೀತಿ ಬರೋದಿಲ್ಲ.
ವಾವ್, ಇವಾಗ ನೋಡಿ ಇದು ತೆಳ್ಳಗೆ ಆಗಿದೆ.
ನೋಡಿ ಇದು ಇಷ್ಟು. ನೋಡಿ ಈಗ ಎಂತ ಇದಿಲ್ಲ ಇದು. ಇದನ್ನೀಗ ಬೇಯಿಸ್ಲಿಕ್ಕೆ ಇಡಬೇಕು. ಬೇಯಿಸಿ ಮೊದಲು ತೆಂಗಿನಕಾಯಿ ಹಾಲು ಇಡಬೇಕು. ತೆಂಗಿನಕಾಯಿ ಹಾಲು ತೆಗೆದಿಟ್ಟಿದ್ದೇನೆ. ಇದೀಗ ತೆಂಗಿನಕಾಯಿ ಹಾಲು ತೆಗೆದಿಟ್ಟದ್ದು ನಾನು. ಒಂದು ತೆಂಗಿನಕಾಯಿ ಹಾಲು ಉಂಟಿದ್ರಲ್ಲಿ.
ಮಂದಕಾಯಲ್ಲ ಇದು.
ಮಂದಕಾಯಲ್ಲಿ ಸ್ವಲ್ಪ ಮಂದಕಾಯಲ್ಲಿ ಬೇರೆ ಇಟ್ಟಿದ್ದೇನೆ, ಅದು ಲಾಸ್ಟಿಗೆ ಒಮ್ಮೆ ಇರಲಿಕ್ಕೆ. ಇದನ್ನೀಗ ಮೊದಲು ಇದನ್ನು ಕುದಿಸಿ ಬೆಲ್ಲ ಹಾಕಿ ಇದನ್ನು ಕುದಿಸಬೇಕು.
ಹಾಕಿ.
ನೋಡಿ ಈಗ
ಇದಕ್ಕೆ ಎಕ್ಸ್ಟ್ರಾ ನೀರೆಂತ ಬೇಡ ಅಲ್ವಾ?
ಇಲ್ಲ ಬೇಡ, ನೀರು ಹಾಕ್ಲಿಕ್ಕಿಲ್ಲ. ನೀರು ಹಾಕಿದ್ರೆ ಅದು ನೀರಾಗ್ತದೆ. ಈಗ ಗ್ಯಾಸ್ ಆನ್ ಮಾಡಿದ್ದೇನೆ. ಈಗ ಬೆಲ್ಲ ಸ್ವಲ್ಪ ಹಾಕ್ಬೇಕು, ಜಾಸ್ತಿ ಬೆಲ್ಲ ಬೇಡ, ಅದರಲ್ಲಿ ಬೆಲ್ಲ ಇರ್ತದೆ.
ಹ್ಮ್ ಹ್ಮ್
ನಾನು ಕಾಯಿಸುವಾಗ ಅದಕ್ಕೆ ಬೆಲ್ಲ ಹಾಕ್ಲಿಕ್ಕೆ ಉಂಟು ನಾವು, ಇಲ್ಲದಿದ್ರೆ ಅದು ಉಳಿಯುವುದಿಲ್ಲ.
ಹ್ಮ್ ಹ್ಮ್ ಅದು ನೀವೇ ಮಾಡಿದ್ದಾಗಾದ್ರೆ ಪೆರಟಿ?
ಇದು ನಾನೇ ಮಾಡಿದ್ದು ಮಳೆಗಾಲದಲ್ಲಿ, ಮಳೆಗಾಲ ಶುರು ಕಳೆದ ಇದರಲ್ಲಿ ಹಲಸಿನಕಾಯಿ ಸಮಯದಲ್ಲಿ.
ಹ್ಮ್ ಹ್ಮ್
ಸಾಕೀಗಷ್ಟು ಬೆಲ್ಲ.
ಈ ಪೆರಟಿ ಅಂದ್ರೆ ಎಂತ ಆಕ್ಚುಲಿ ಎಲ್ರಿಗೂ ಗೊತ್ತಿರುವುದಿಲ್ಲ, ಅದಕ್ಕೆ ಕೇಳಿದ್ದು.
ಬೆರಟಿ ಅಂದರೆ ಇದು ಹಲಸಿನ ಎಣ್ಣೆ ಬೇಯಿಸಿ ಕಾಯಿಸಿ ಮಾಡಿದಂಥ ಒಂದು ಪದಾರ್ಥ. ಅಂದರೆ ಇದಕ್ಕೆ ಕಾಯಿಸುವಾಗ ಚೆನ್ನಾಗಿ ಬೇಯಿಸ್ಬೇಕು ಮೊದಲು, ಆಮೇಲೆ ಅರಿಬೇಕು.
ನಾನು ಇದರಲ್ಲಿ ಗ್ರೈಂಡರಲ್ಲೇ ಅರ್ಧದ್ದು.
ಅರ್ದು.
ಅರ್ಧ ನುಣ್ಣಗೆ ಅರಿಬೇಕದು, ಅದರಲ್ಲಿ ಪೀಸ್ ಉಳಿಬಾರ್ದು. ಆಮೇಲೆ ಅದನ್ನು ಒಂದು ಸಾಧಾರಣ ಒಂದು 2 ಗಂಟೆ ಎಲ್ಲ ಕಾಯಿಸ್ಬೇಕಾಗ್ತದೆ. ಕಾಯಿಸುವಾಗ ಅದಕ್ಕೆ ಇದೀಗ ಬೆಲ್ಲ ಕುದಿಲಿಕ್ಕೆ ಶುರು ಆಯ್ತು ಈಗ.
ಈಗ ಇದೆಂತ ಮಾಡಿದ್ದು? ಬೆಲ್ಲ ಹಾಕಿ ಕುದೀತಾ ಸ್ಟಾರ್ಟ್ ಆಯ್ತಾ?
ಇದು ಕುದಿಲಿಕ್ಕೆ ಶುರು ಆಗುವಾಗ ಈ ಹಲಸಿನ ಹಣ್ಣು ನಾವು ತೆಗೆದಿಟ್ಟಿದ್ದೇವಲ್ಲ, ಅದನ್ನು ಹಾಕ್ಬೇಕು.
ಹಾಗಾದ್ರೆ ಹಾಕಿ ಅದನ್ನ.
ಅದು ಕುದಿಲಿಕ್ಕೆ ಶುರು ಆಗ್ಲಿಲ್ಲ.
ಹೌದಾ?
ಬೆಲ್ಲ ಸ್ವಲ್ಪ ನೀರಾಗಿ ಕುದಿಯುವಾಗ ಹಾಕುವುದು.
ಹೌದಾ?
ಇಲ್ಲದ್ರೆ ಅದು ಬೆಲ್ಲದ ಇದು ಜಾಸ್ತಿ ಕುದಿಲಿಕ್ಕಿಲ್ಲ, ಸ್ವಲ್ಪ ಹೊತ್ತು ಕುದಿಸಿದ್ರೆ ಆಯ್ತು ಇದನ್ನು.
ಹ್ಮ್ ಹ್ಮ್
ಇದನ್ನ ಚೆನ್ನಾಗಿ ಹಣ್ಣು ಬಲ್ದದ್ದಾಗಬೇಕು, ಅಂದ್ರೆ ಚೆನ್ನಾಗಿ ಬಲಿತ ಹಣ್ಣಾಗಬೇಕು, ಕಾಯಿ ಇರಬಾರ್ದು. ಒಳ್ಳೆ ಹಣ್ಣು ತೆಗೆದು ಬೇಯಿಸಿ ಅದನ್ನು ಕಡ್ದು ಆಮೇಲೆ ಕಾಯಿಸುದು. ಕಾಯಿಸುವಾಗ ಕಾಯಿ ಸ್ವಲ್ಪ ಮೊದಲು ಸ್ವಲ್ಪ ಕಾಯಿ ಸ್ವಲ್ಪ ಗಟ್ಟಿ ಆಯ್ತು ಅಂದಾಗ ಬೆಲ್ಲ ಹಾಕಬೇಕು.
ಹ್ಮ್ ಹ್ಮ್ ಹ್ಮ್
ಅಂದರೆ ಅದು ಪ್ರಮಾಣ ಎಷ್ಟು ಅಂತ ಹೇಳಿದರೆ, ಹಲಸಿನ ಹಣ್ಣು ಎಷ್ಟು ಇದರಲ್ಲಿ ಇರ್ತದೆ ಅಷ್ಟೇ ಪ್ರಮಾಣದ ಬೆಲ್ಲ ಹಾಕಬೇಕು ಅಂತ. ಸ್ವಲ್ಪ ಎಲ್ಲ ಕಡಿಮೆ ಆದರೆ ಅಂತ ಆಗೋದಿಲ್ಲ. ಮೊದಲು ನಾವು ಎಂತ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ನಮ್ಮ ಮಂಗಳೂರಲ್ಲೆಲ್ಲ ಉಳ್ಳಾಲ ಬೆಲ್ಲ ಅಂತ ಸಿಗ್ತಾ ಇತ್ತು. ಅದೇ ಬೆಲ್ಲವನ್ನು ಶೇಖರಿಸಿಡ್ತಾರೆ ಮಳೆಗಾಲದಲ್ಲಿ, ಆ ಬೆಲ್ಲವನ್ನೇ ನಾವು ಹಾಕ್ತಾ ಇದ್ದದ್ದು. ಅಂದರೆ ಅದು ಹಾಕಿದ್ರೆ ಎಂತ ಆಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ಅದು ಸಿಗುವುದಿಲ್ಲ ನಮಗೆ. ಮೊದಲೆಲ್ಲ ಉಳ್ಳಾಲ ಬೆಲ್ಲ ಅಂತಲೇ ಸಿಗ್ತಾ ಇತ್ತು.
ಹ್ಮ್ ಹ್ಮ್ ಹ್ಮ್
ಈಗ ನಾವು ಗ್ರಾಮ ರಾಜ್ಯದ ಬೆಲ್ಲ ಹಾಕುವುದು, ಅದು ಒಳ್ಳೆ ಬೆಲ್ಲ, ಅದು ಅದರಲ್ಲಿ ಎಂತ ಇದಿಲ್ಲ,
ಒಳ್ಳೆ ಕಲರ್ ಕೂಡ ಬರ್ತದೆ, ಟೇಸ್ಟ್ ಕೂಡ ಚೆನ್ನಾಗಿ, ಟೇಸ್ಟ್ ಕೂಡ ಚೆನ್ನಾಗಿ.
ಒಳ್ಳೆ ಕಲರ್ ಬರ್ತದೆ. ಉಳ್ಳಾಲ ಬೆಲ್ಲದ ಕಲರ್ ಇರ್ತದೆ ಅದೀಗ. ಟೇಸ್ಟ್ ಒಳ್ಳೇದಿರ್ತದೆ. ಹಾಗೆ ಅದನ್ನು ಹಾಕ್ತಾ ಇದ್ದೇವೆ. ಅದನ್ನು ಕಾಯಿಸಿ ಕಾಯಿಸಿ ಒಂದು 2 ಗಂಟೆ ಆಗುವಾಗ ಅದು ನಮಗೆ ಅದು ಟೆಸ್ಟ್ ಮಾಡೋದು ಹೇಗೆ ಅಂತ ಗೊತ್ತುಂಟಾ? ಅದನ್ನು ನಾವು ನೀರಿಗೆ ಹಾಕಿದರೆ ಅದು ಉಂಡೆಗೆ ಬರಬೇಕು.
ಅದು ಮಿಕ್ಸ್ ಆಗ್ಬಾರ್ದು.
ಮಿಕ್ಸ್ ಆಗಬಾರ್ದು. ನಾವು ಕೈಯಲ್ಲಿ ತೆಗೆದು ಅದು ಸರಿ ಉಂಡೆ ಮಾಡಲಿಕ್ಕೆ ಬರಬೇಕು.
ಹೌದು, ಈ ಹಲ್ವ ಎಲ್ಲ ಮಾಡುವಾಗ ಕೂಡ ಅದೇ ತರ ಎಲ್ಲ ನೋಡುದು ನಾವು.
ಅಷ್ಟು ಗಟ್ಟಿ ಆದರೆ ಅಷ್ಟು ಗಟ್ಟಿಯಾಗಬೇಕು ಅದು. ಅಷ್ಟು ಗಟ್ಟಿ ಆದರೆ ಎಂತ ಆಗುದಿಲ್ಲ. ಸ್ವಲ್ಪ ಎಲ್ಲ ತೆಳ್ಳಗಾದ್ರೆ ಎಂತ ಆಗುದಿಲ್ಲ. ಆದರೆ ಒಂದು 2 ವರ್ಷ ಬೇಕು ಅಂತಾದ್ರೆ ಅಷ್ಟು ಗಟ್ಟಿ ಆಗಬೇಕು.
ಸರಿ ಗಟ್ಟಿ ಮಾಡಬೇಕು.
ಆ ಕಲರ್ ನೀ ಬರ್ತದೆ ಅದಷ್ಟು ಕಾಯಿಸಿ ಆಗುವಾಗ.
ಹ್ಮ್ ಹ್ಮ್ ಮತ್ತೆ ಅದನ್ನ ಒಂದು ಕ್ಲೋಸ್ ಕಂಟೈನರ್ ಎಲ್ಲ ಹಾಕಿ ಇಡುದಲ್ವಾ?
ಇದರಲ್ಲಿ ಭರಣಿಯಲ್ಲಿ ಅಥವಾ ಕುಪ್ಪಿಯ ಗಾಜಿನ ಪಾತ್ರೆ ಆದರೂ ಒಳ್ಳೆಯದು.
ಹ್ಮ್ ಹ್ಮ್ ಈಗ ಇದು ಕುದೀತಾ?
ಅದರಲ್ಲಿ ಹಾಕಿಟ್ರೆ ಎಂತ ಆಗುದಿಲ್ಲ. ಕುದೀತಾ ಬಂತೀಗ.
ಓಕೆ.
ಈಗ ಹಾಕ್ತಾ ಇದ್ದೇನೆ. ಎಲ್ಲಿಯಾದರೂ ತೆಂಗಿನಕಾಯಿ ಹಾಲು ಸ್ವಲ್ಪ ಕಡಿಮೆ ಬಂತು ಅಂತ ಅಂದ ಕಂಡ್ರೆ ಅಲ್ಲಿ ನಾವು ಇಟ್ಟಂತ ತೆಂಗಿನಕಾಯಿ ಇದು ಉಂಟಲ್ಲ ಸುಳಿ, ಅದನ್ನು ಪುನಃ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಅದರ ಹಾಲು ತೆಗಿಬೇಕು, ಆಗ ಸರಿಯಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ತೆಳ್ಳಗಾಗ್ಲಿಕ್ಕಿಲ್ಲ.
ಹ್ಮ್ ಹ್ಮ್ ಈ ಪಾಯಸ ಒಂಥರ ಸೂಪರ್ ಅಡಿಕ್ಷನ್ ತರ ಆಗೋದು, ತಿಂತಾನೇ ಇರ್ಬೇಕು ಅಂತ ಅನ್ನಿಸ್ತದೆ.
ತುಂಬ ತುಂಬ ರುಚಿ ಇದು. ಯಾರು ಮನೆಗೆ ನೆಂಟರಿಷ್ಟೆಲ್ಲ ಬಂದರೆ ಮಳೆಗಾಲದಲ್ಲಿ ಇದನ್ನು ಶೇಖರಿಸಿ ಇಡುವುದು,
ಸಡನ್ ಆಗಿ ಬಂದ್ರೆ ಬೇಗ ಮಾಡ್ಲಿಕ್ಕೆ ಆಗ್ತದೆ.
ಇದನ್ನೇ ಪಾಯಸ ಮಾಡೋದು. ಅದು ಇಷ್ಟ ಆಗ್ತದೆ ಎಲ್ರಿಗೂ.
ಹಾಗೆ ತಿನ್ಲಿಕ್ಕೆ ಕೂಡ ಆಗ್ತದೆ ಪೆರಟಿ ಮಳೆಗಾಲದಲ್ಲಿ ಮಕ್ಕಳಿಗೆ.
ಹೌದು.
ಸಂಜೆ ಈ ಮಳೆ ಬರುವಾಗೆಲ್ಲ ಎಂತ ತಿನ್ಬೇಕು ಅಂತ ಆಗ್ತದಲ್ಲ, ಹಾಗೆ ನನ್ನ ಉಂಡೆ ಮಾಡಿ ಅವ್ರು ಕೊಟ್ಟರೆ ಅವ್ರು ತಿನ್ಕೊಂಡಿರ್ತಾರೆ ಅದನ್ನು.
ಹೌದು, ಆಕ್ಚುಲಿ ನಾವು ನಮ್ಮ ಭಾವಲೋಕದ ಮೂಲಕ ಇದನ್ನ ಸೇಲ್ ಮಾಡಿದ್ದಾರೆ, ಅಮ್ಮ ಮಾಡಿದ್ದನ್ನು.
ಹೌದು ಹೌದು ಹೌದು.
ಈಗ ಖಾಲಿ ಆಗಿದೆ.
ಮತ್ತೆ ಇರ್ಲಿಲ್ಲ ನನ್ನಲ್ಲಿ, ಹಾಗೆ ಅದು ಇಲ್ಲ, ಇನ್ನು ಬೇಕು ಅಂತ ಕೇಳಿದ್ರು.
ಹೌದು,
ನೆಕ್ಸ್ಟ್ ಈಗ ಮಾಡ್ಬೇಕೀಗ. ತೆಂಗಿನಕಾಯಿ ಹಾಲು ಸ್ವಲ್ಪ ಕಡಿಮೆ ಆದರೆ ಸ್ವಲ್ಪ ಹೀಗೆ ನೀರು ಹಾಕಿ ಅದನ್ನು ಪುನಃ ಹೀಗೆ ಕಿವುಚಿದ್ರೆ ಅದರಲ್ಲಿ ಹಾಲು ಬರ್ತದೆ.
ಈ ಹಾಲನ್ನು ಪುನಃ ಸೇರಿಸ್ಬೇಕು. ನೀರು ಕಡಿಮೆ ಆದ್ರೆ ನೀರನ್ನ ಹಾಕ್ಬಾರ್ದಲ್ವಾ?
ಕಡಿಮೆ ಆದರೆ ನೀರೇ ಹಾಕಬಾರ್ದು. ಹೀಗೆ ಮಾಡಿ ಸ್ವಲ್ಪ ಕಿವುಚಿ ಹಾಕಬೇಕು.
ನೋಡಿ, ಕಲರ್ ನೋಡುವಾಗ್ಲೇ ನಮ್ಗೊಂಥರ ತಿನ್ಬೇಕಂತ ಅನ್ನಿಸ್ತದೆ. ಚಾಕ್ಲೇಟ್ ಸಾಸ್ ತರ ಇದೆ. ಆಕ್ಚುಲಿ ನಂಗೆ ಚಾಕ್ಲೇಟ್ ಸಾಸಿಗಿಂತಲೂ ಇದೆ ಇಷ್ಟ.
ಅಲ್ಲ, ಇದು ಇಷ್ಟ ಆಗ್ತದೆ, ಎಲ್ರಿಗೂ ಇಷ್ಟ ಇದು ಪೆರಟಿ ಅಂದರೆ. ನೋಡಿ, ಇಷ್ಟು ದಪ್ಪ ಬರಬೇಕು, ಎಷ್ಟು ದಪ್ಪ ಇರಬೇಕು ಅದು.
ಅದು ಇನ್ನು ಕುದಿಯುವಾಗ ಮತ್ತೆ ದಪ್ಪ ಆಗ್ತದಾ?
ಸ್ವಲ್ಪ ದಪ್ಪ ಆಗ್ತದೆ. ಸ್ವಲ್ಪ ಕಾಯಲ್ಲಿ ಇಟ್ಟಿದ್ದೇನೆ, ಮಂದ ಕಾಯಲು.
ಕೊನೆಗೆ ಹಾಕ್ಲಿಕ್ಕೆ.
ಕೊನೆಗೆ ಹಾಕ್ಲಿಕ್ಕೆ ಅದನ್ನು ನೋಡಿ, ಕುದೀತಾ ಬಂತೀಗ, ಚೆನ್ನಾಗಿ ಕುದೀತಾ ಇದೆ.
ಕುದೀತಾ ಇದೆ ಪಾಯಸ.
ಇನ್ನು ಇದಕ್ಕೆ
ಈ ಗೋಟುಕಾಯಿ ಅಂತ ಹೇಳ್ತೇವಲ್ಲ,
ಗೋಟುಕಾಯಿ ಪೀಸ್ ಮಾಡಿ, ಚಿಕ್ಕ ಚಿಕ್ಕ ಪೀಸ್ ಮಾಡಿ ಹುರಿದು ತುಪ್ಪದಲ್ಲಿ ಹುರಿದು ಹಾಕ್ಬೇಕು.
ಹಾಕ್ಬೇಕು.
ಇಲ್ಲ ಅಂತಾದ್ರೆ ಎಳ್ಳು, ಕಪ್ಪೆಳ್ಳು ಉಂಟಲ್ಲ, ಕಪ್ಪೆಳ್ಳು ಹುರಿದು ಹಾಕಿದ್ರೆ ಆಗ್ತದೆ. ಅದೊಂಥರ ಸ್ಮೆಲ್ ಬೇರೆ, ಇದು ಒಂದು ಸ್ಮೆಲ್ ಬೇರೆ.
ಓಕೆ, ತೆಂಗಿನಕಾಯಿ.
ಜಾಸ್ತಿ ಇಷ್ಟ ತೆಂಗಿನಕಾಯಿ, ಗೋಟುಕಾಯಿ.
ಹೌದು. ಅದು ಕಟ್ ಮಾಡುದು ಹೇಗೆ?
ಇದು ನೋಡಿ, ಹೀಗೆ ಕೊಡಿ, ಹೀಗೆ ಮಾಡ್ಬೋದು, ಹೀಗೆ ಉದ್ದಕ್ಕೂ ಮಾಡ್ಬೋದು. ನಮಗೆ ಯಾವುದು ಸುಲಭ ಆಗ್ತದೆ ಇದು, ನನಗಿದು ಸುಲಭ ಆಗ್ತದೆ.
ಸ್ವಲ್ಪ ಸಣ್ಣ ಸಣ್ಣ ಇರ್ಬೇಕಲ್ವಾ?
ಸಣ್ಣ ಸಣ್ಣ ಪೀಸ್ ಮಾಡಬೇಕು ನೋಡಿ.
ಅದು ಬಾಯಿಗೆ ಕಚ್ಚ ಕಚ್ಚ ಅಂತ ಸಿಕ್ಬೇಕು, ಆವಾಗ ಟೇಸ್ಟ್ ಸೂಪರ್ ಆಗಿರ್ತದೆ.
ಹೌದು ಹೌದು, ಹೌದು. ಇಷ್ಟಿಷ್ಟು ಪೀಸ್ ಮಾಡಿದ್ರೆ ಸಾಕು. ಇದು ಲಾಸ್ಟಿಗೆ ತುಪ್ಪ ಹಾಕಿ ತೆಂಗಿನಕಾಯಿ ಇದು ಹೋಳನ್ನು ಹುರಿಬೇಕು ಇದರಲ್ಲಿ. ಅಡಿಗೆ ತುಪ್ಪ ಬಿಸಿ ಆಯಿತು, ತೆಂಗಿನಕಾಯಿ ಹೋಳು ಹಾಕ್ತಾ ಇದ್ದೇನೆ. ಮಗಚ್ತಾ ಇರಬೇಕು. ಈ ಕೆಂಪಾಗ್ತದೆ, ಈಗಲೇ ಕೆಂಪಾಯ್ತದೆ ಸ್ವಲ್ಪ.
ಬೇಗ ಆಗ್ತದೆ ಅದು, ಒಣಗಿರ್ತದಲ್ವಾ?
ಬೇಗ ಆಗ್ತದೆ. ಹೌದು, ಅಂದರೆ ಸ್ವಲ್ಪ ಮೊದಲೇ ನಾವು ಇದು ಬಿಸಿ ಆಗ್ಲಿಕ್ಕೆ ಇಟ್ಟಿದ್ದೇವಲ್ಲ ಪಾತ್ರ, ಒಗ್ಗರಣೆ ಸಟ್ಟುಗನ್ನು
ಆಯ್ತಾ ಅಂತಲ್ಲ,
ಒಂದು ಸ್ವಲ್ಪ ಆಗಬೇಕು. ಕೆಲವು ಕೆಂಪಾಗಿ ಆಗ್ತಾ ಅಷ್ಟೇ, ಕೆಲವಾಯಿತು.
ಅದು ಸ್ವಲ್ಪ ಕೆಂಪಾದ್ರೆ ಒಳ್ಳೇದಾಗೋದಲ್ಲ.
ಕೆಂಪಾಗಬೇಕು ಅದು, ಇಲ್ಲದಿದ್ರೆ ಪರಿಮಳ ಬಿಡುದಿಲ್ಲ ಅದರದ್ದು. ನಮಗೆ ಬಾಯಿಗೆ ಅದು ಜಗಿಯುವಾಗ ಆ ಸ್ಮೆಲ್ ಬರ್ತದೆ.
ನೋಡಿ, ಪಾಯಸ ರೆಡಿ ಆಗಿದೆ. ಇನ್ನು ಇದಕ್ಕೆ ನಾವು ತುಪ್ಪದಲ್ಲಿ ಫ್ರೈ ಮಾಡಿದ ಗೋಟ್ಕಾಯನ್ನು ಹಾಕ್ತೇವೆ.
ಹಾಕಿ ಅದನ್ನ ಇನ್ನು.
ಹಾಕ್ತೇನೆ ನೋಡಿ, ಅದು ಅದು ಚಟಪಟ ಅಂತ ಹುಟ್ಟುತ್ತದೆ ನೋಡಿ.
ಪರಿಮಳ ಬರ್ತಾ ಇದೆ.
ಹಾಕ್ತಾ ಇದ್ದೇನೆ.
ಹಾಕಿ ಹಾಕಿ. ವಾವ್.
ಗೋಟುಕಾಯಲ್ಲಿ ಒಗ್ಗರಣೆ ಅದಕ್ಕೆ. ಈಗ ದಪ್ಪ ಹಾಲು ತೆಗೆದಿಟ್ಟದ್ದು ನಾನು ಸ್ವಲ್ಪ. ಅಂದ್ರೆ ನಾನು ಇಷ್ಟು ಪಾಯಸಕ್ಕೆ ಎಷ್ಟು ಬೇಕು ಅಷ್ಟು, ಜಾಸ್ತಿ ಮಾಡ್ತಾ ಇದ್ರೆ ಜಾಸ್ತಿ ಹಾಲು ತಗೊಳ್ಬೇಕು. ಇದು ಹಾಕಿದಾಗ ಒಂದು ಸ್ಮೆಲ್ ಬೇರೆ ಬರ್ತದೆ, ಪರಿಮಳ ಆಗ್ಲಿಕ್ಕೆ.
ಕೊನೆಗೆ.
ಲಾಸ್ಟ್ ಕೊನೆಗೆ ಹಾಕುದು.
ಈಗ ಗ್ಯಾಸ್ ಆಫ್ ಇದೆ ಅಲ್ವಾ?
ಈಗ ಸಾಫ್ ಇದೆ, ಆನ್ ಮಾಡ್ತೇನೆ ಈಗ ಸ್ವಲ್ಪ. ಅದು ಒಮ್ಮೆಲೆ ಕುದಿಸಿದ್ರೆ ಅದು ಜಾಸ್ತಿ ಸಿಡಿ ಪಟ ಪಟ ಅಂತ ಮೇಲಿಗೆಲ್ಲ ರಟ್ತದೆ ಅದು.
ಹ್ಮ್ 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 ಎಸ್ಪೆಷಲಿ ಈ ಪಾತ್ರದಲ್ಲಿ ಅಲ್ವಾ?
ಹೌದೌದು. ಅದು ಇದು ಬಿಸಿ ಆದ್ರೆ ಮತ್ತೆ ಬೇಗ ಅಲ್ವಾ ಕಾಯೋದು. ಇದನ್ನು ಚೆನ್ನಾಗಿ ತೊಳಸಿಕೊಂಡು ಒಮ್ಮೆ ಕುದಿದ್ರೆ ಸಾಕು.
ಅದು ಒಂದ್ಸತಿ ಕುದಿ ಬಂದ್ರೆ ಸಾಕಲ್ವಾ?
ಹಾ ಸಾಕು, ಒಮ್ಮೆ ಕಳಕಳ ಅಂತ ಕುದಿದ್ರೆ ಒಳ್ಳೇದು. ಅಂದ್ರೆ ಈಗ ಅಡಿಯಲ್ಲಿ ಇದು ತೊಳಸ್ತಾ ಇರ್ಬೇಕು ನಾವು, ಅಂದ್ರೆ ಮಗಚದಿದ್ರೆ ಅಡಿ ತಳ ಹಿಡಿತದೆ ಸ್ವಲ್ಪ.
ಹ್ಮ್ ಹ್ಮ್ ಹ್ಮ್
ನೋಡಿ, ಸುಲಭ ಮಾಡ್ಲಿಕ್ಕೆ ನಮಗೆ ಪೆರಟಿ ಮಾಡಿಟ್ರೆ ಅರ್ಧ ಗಂಟೆ ಆಗುವ ಪಾಯಸ ರೆಡಿ ಆಗ್ತದೆ.
ಹೌದು.
ಎಲ್ರಿಗೂ ಇಷ್ಟ ಇದು ಪಾಯಸ. ಅಂದ್ರೆ ಮಾಡ್ಲಿಕ್ಕೆ ಮಾತ್ರ ಸ್ವಲ್ಪ ಸಮಯ ತಗೊಳ್ತದೆ ಅದು.
ಪೆರಟಿ ಮಾಡ್ಲಿಕ್ಕೆ.
ಪೆರಟಿ ಮಾಡ್ಲಿಕ್ಕೆ, ಮತ್ತೆ ಪಾಯಸ ಮಾಡ್ಲಿಕ್ಕೆ ಸುಲಭ.
ಹೌದು.
ಮಾಡಿಟ್ರೆ ಮನೆಗೆ ಬೇಕಾದಾಗ ಅರ್ಜೆಂಟಿಗೆ ಪಾಯಸ ಮಾಡ್ಲಿಕ್ಕೆ ತುಂಬಾ ಸುಲಭ.
ಹೌದು, ನೀರಲ್ಲಿ ಹಾಕಿ ಅದನ್ನ
ನೀರಲ್ಲಿ ಹಾಕಿದ್ರೆ
ಒಂದು ಅರ್ಧ ದಿನ ಬೇಕು ಆ ಗಟ್ಟಿ ನೀರಾಗ್ಲಿಕ್ಕೆ.
ಹೌದು ಹೌದೌದು. ಈಗ ಕುದಿಯಿತು ಚೆನ್ನಾಗಿ. ಈಗ ಸ್ಟವ್ ಆಫ್ ಮಾಡಿದ್ದೇನೆ. ಇನ್ನು ಸ್ವಲ್ಪ ಟೇಸ್ಟ್ ನೋಡ್ತೀಯ ನೀನು?
ನಂಗೆ ಬೇಕು.
ಬಿಸಿ ಉಂಟು, ಸ್ವಲ್ಪ ಹೆಚ್ಚಿಗೆ ಇಡಿ.
ಸಾಕು. ಬಿಸಿ ಬಿಸಿ ಇದೆ ಇದು. ಆಕ್ಚುಲಿ ತಣದ ಮೇಲೆ ಕೂಡ ಒಳ್ಳೇದಾಗ್ತದೆ, ಬಿಸಿ ಬಿಸಿ ಕೂಡ ಒಳ್ಳೇದಾಗ್ತದೆ. ನಂಗೆ ಎರಡೂ ಇಷ್ಟ. ನಂಗೆ ಈಗ ಬಿಸಿ ಬಿಸಿ ತಿನ್ಬೇಕು. ನೋಡಿ ಯಾವ ತರ ಟೆಕ್ಸ್ಚರ್ ಅಂತ. ಸೂಪರ್. ತೆಂಗಿನಕಾಯಿ ಹೋಳು ಸಿಕ್ಕಿದಾಗ ಸೂಪರ್ ಆಗ್ತದೆ. ತೆಂಗಿನಕಾಯಿ ಹೋಳಿಲ್ಲ ಅಂದ್ರೆ ಸ್ವಲ್ಪ ಟೇಸ್ಟ್ ಕಡಿಮೆ. ನೀವು ಕೂಡ ಎಲ್ಲಿಯಾದ್ರೂ ಪೆರಟಿ ಸಿಕ್ಕಿದ್ರೆ ಈ ಪಾಯಸ ಒಂದ್ಸತಿ ಮಾಡಿ ನೋಡಿ. ಅದ್ಭುತವಾದಂತಹ ಒಂದು ಪಾರಂಪರಿಕ ಪಾಯಸ, ಎಲ್ಲ ಕಡೆ ಇರುವುದಿಲ್ಲ. ಹಾಗೆ ಎಲ್ಲಿಯಾದ್ರೂ ನಿಮಗೆ ಪೆರಟಿ ಸಿಕ್ಕುದಿಲ್ಲ, ಹಲಸಿನ ಹಣ್ಣು ಸಿಕ್ಕುದಿಲ್ಲ ಅಂದ್ರೆ ಬದಿಯಡ್ಕದ ಮಹಿಳೋದಯಲ್ಲಿ ಈ ಪೆರಟಿ ಸಿಗ್ತದೆ. ಟ್ರೈ ಮಾಡಿ, ಸೂಪರ್ ಆಗಿರ್ತದೆ. Thank you so much for watching this video. ಅಮ್ಮಂಗೆ ಕೂಡ thank you. Super ಆಗಿದೆ ಪಾಯಸ. Love you, bye bye, take care.